ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅರ್ಜುನ್ ಭಾರ್ಗವಿ ವಿರುದ್ಧ ಸಿಡಿದೇಳ್ತಿದ್ದಾರೆ. ಹಾಗಿದ್ರೆ ಭಾರ್ಗವಿ ಮತ್ತು ಅರ್ಜುನ್ ನಡುವೆ ಬಿರುಕು ಬರುವುದಕ್ಕೆ ಕಾರಣ ಏನು? ಹಾಗಿದ್ರೆ ಸಂಧ್ಯಾ ಸಾವಿನಲ್ಲಿ ಏನಾದರೂ ಅರ್ಜುನ್ ಪಾತ್ರ ಇದೆಯಾ? ಅದಕ್ಕೋಸ್ಕರನೇ ಭಾರ್ಗವಿ ಮತ್ತು ಅರ್ಜುನ್ ನಡುವೆ ಒಂದು ದೊಡ್ಡ ಬಿರುಕೆ ಉದ್ಭವ ಆಗ್ತಿದ್ಯಾ? ಏನಾಯಿತು, ಏನು ಕಥ? ಸಂಧ್ಯಾ ಸಾವಿನ ಕಾರಣಕ್ಕನೇ ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ನಡುವೆ ದೊಡ್ಡ ಕಂದಕನೇ ಸೃಷ್ಟಿಯಾಗ್ತದೆ. ಬಟ್ ಏನಕ್ಕೆ ಇದೆಲ್ಲ ಆಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ವೃಂದಾಗೆ ಸರಿಯಾಗಿ ಟಕ್ಕರ್ ಕೊಟ್ಟು ವೃಂದಾಗೆ ಮಣ್ಣು ಮುಗಿಸಿ ಚಳ್ಳೆ ಹಣ್ಣನ್ನು ತಿನ್ನಿಸಿ ಸಂಧ್ಯಾ ಸಾವಿನ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಮನೆಯಿಂದ ಹೊರಗಡೆ ಬರ್ತಾಳೆ. ನಿಜಕ್ಕೂ ಈ ಬಾರಿ ವೃಂದಾನೇ ಭಾರ್ಗವಿಗೆ ಸಹಾಯ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಗೊತ್ತು ಗೊತ್ತಿಲ್ಲದೇನೋ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸೋದ್ರಲ್ಲಿ ವೃಂದ ಕೂಡ ಬಹುಪಾಲನ್ನ ವಹಿಸ್ತಿದ್ದಾರೆ. ಇಲ್ಲಿ ಭಾರ್ಗವಿ ಇನ್ಸ್ಪೆಕ್ಟರ್ ಪ್ರತಾಪ್ರನ್ನ ಭೇಟಿಯಾಗ್ತಾರೆ. ಭೇಟಿಯಾಗಿದ್ದ ಸಂಧ್ಯಾ ಸತ್ತಿರ್ತಕ್ಕಂಥ ಜಾಗಕ್ಕೆ ಹೋಗ್ತಾರೆ. ಅದೇ ಒಂದು ಜಾಗದಲ್ಲಿ ಸಂಧ್ಯಾ ಫೋನನ್ನು ಸ್ವಿಚ್ ಆನ್ ಮಾಡ್ತಾರೆ ಭಾರ್ಗವಿ. Because ಆ ಒಂದು ಅನಾಮಿಕ ಲೇಡಿ ಸಂಧ್ಯಾ ಫೋನನ್ನು ಭಾರ್ಗವಿಗೆ ಕೊಟ್ಟಿರ್ತಾರೆ. ಈ ಒಂದು ಫೋನನ್ನು ಹುಡುಕ್ಲಿಕ್ಕೆ ತುಂಬ ಪ್ರಯತ್ನ ಪಟ್ಟಿದ್ರು ಇನ್ಸ್ಪೆಕ್ಟರ್, ಬಟ್ ಎಲ್ಲೂ ಕೂಡ ಅದರ ಸುಳಿವು ಸಿಕ್ಕಿರಲಿಲ್ಲ. ಬಟ್ ಇವಾಗ ಈ ಫೋನ್ ಅನಾಮಿಕ ವ್ಯಕ್ತಿಗೆ ಹೇಗೆ ಸಿಕ್ತು ಅನ್ನೋದೇ ಅಚ್ಚರಿಯಾಗಿದೆ. ಜೊತೆಗೆ ಆ ಒಂದು ಫೋನನ್ನು ಸ್ವಿಚ್ ಆನ್ ಮಾಡ್ತಿದ್ದಾಗ ಒಂದು ದೊಡ್ಡ ಸುಳಿವು ಅದರಲ್ಲಿರತ್ತೆ. ಅಲ್ಲಿ ಸಂಧ್ಯಾ ಒಂದು ಮೆಸೇಜನ್ನು ಮಾಡೋಕೆ ಟ್ರೈ ಮಾಡಿರ್ತಾಳೆ ಭಾರ್ಗವಿಗೆ, ಬಟ್ ಅದು ನೆಟ್ವರ್ಕ್ ಪ್ರಾಬ್ಲಮಿಂದ ಅಲ್ಲೇ ಉಳ್ಕೊಂಡಿರತ್ತೆ, ಡೆಲಿವರ್ ಆಗಿರುವುದಿಲ್ಲ. ಅದೇ ರೀತಿ ಕೊನೆಯದಾಗಿ ಭಾರ್ಗವಿಗೂ ಕೂಡ ಕಾಲ್ ಮಾಡೋಕೆ ಟ್ರೈ ಮಾಡಿರ್ತಾಳೆ, ಆದರೆ ನೆಟ್ವರ್ಕ್ ಪ್ರಾಬ್ಲಮಿಂದ ಅದು ಕೂಡ ಕನೆಕ್ಟ್ ಆಗಿರುವುದಿಲ್ಲ. ಅದು ಎಲ್ಲವೂ ಕೂಡ ಫೋನ್ ಆನ್ ಆಗ್ತದಾಗೆ ಗೊತ್ತಾಗತ್ತೆ. ತದನಂತರ ಆ ಒಂದು ಮೆಸೇಜನ್ನು ಕೇಳಿಸ್ಕೊಂಡಿದ್ದ ನಿಜಕ್ಕೂ ಭಾರ್ಗವಿ ಮತ್ತು ಇನ್ಸ್ಪೆಕ್ಟರ್ ಇಬ್ಬರು ಕೂಡ ಶಾಕ್ಗೆ ಒಳಗಾಗ್ತಿದ್ದಾರೆ. ಯಾಕಂದ್ರೆ ಅಲ್ಲಿ ಭಾರ್ಗವಿ ಹೇಳ್ತಕ್ಕಂಥ ವಿಷಯ ಆ ರೀತಿ ಇದೆ, ಅಕ್ಕ ಇದು ಜಸ್ಟ್ ವಿಕ್ಕಿ ಮಾಡಿದ್ನಲ್ವಾ ಅದೇ ರೀತಿ ದೌರ್ಜನ್ಯ ಅಲ್ಲ, ಅದಕ್ಕೂ ಮೀರಿದ್ದಾಗಿದೆ, ಖಂಡಿತವಾಗ್ಲೂ ಇದರ ಉದ್ದೇಶನೇ ಬೇರೆ ಇದೆ, ಆದರೆ ಇದನ್ನು ಯಾರು ಮಾಡ್ತಿದ್ದಾರೆ ಅನ್ನೋದು ಗೊತ್ತಿದೆಯಾ ನಿಮಗೆ ಅಂತ ಹೇಳಿ ತುಂಬ ಅಚ್ಚರಿಯಿಂದ ಆ ಒಂದು ವಿಷಯವನ್ನು ಹೇಳಲಿಕ್ಕೆ ಅಂತ ಮುಂದಾಗ್ತಾಳೆ. ಬಟ್ ಅಷ್ಟರಲ್ಲಿ ಆ ಒಂದು ಆಗಂತುಕ ಬಂದಿದೆ, ಅವಳ ಕಪಾಳಕ್ಕೆ ಬಾರಿಸಿ ಎತ್ತಾಕೊಂಡು ಹೋಗಿರ್ತಾರೆ, ಅವಳ ಕಥೆಯನ್ನು ಮುಗಿಸಿರ್ತಾರೆ. ಹಾಗಿದ್ರೆ ನಿಜಕ್ಕೂ ಕೂಡ ಇಲ್ಲಿ ಭಾರ್ಗವಿಗೆ ಆ ಒಂದು ವಿಷಯವನ್ನು ಹೇಳಬೇಕಾದ್ರೆ ತುಂಬ ಅಚ್ಚರಿಗೊಂಡಿದ್ಲು ಸಂಧ್ಯಾ ಅಂತಾನೆ ಹೇಳ್ಬೋದು. ಆ ಒಂದು ವಾಯ್ಸ್ ಮೆಸೇಜಲ್ಲಿ ಅವಳ ಅಚ್ಚರಿತನ ಕಾಣಸಿಗ್ತದೆ. ಹಾಗಿದ್ರೆ ಖಂಡಿತವಾಗ್ಲೂ ಇಲ್ಲಿ ಸಂಧ್ಯಾಗೆ ಗೊತ್ತಿರ್ತಕ್ಕಂಥವ್ರ ಹಾಗೆ ಭಾರ್ಗವಿಗೂ ಕೂಡ ಗೊತ್ತಿರ್ತಕ್ಕಂಥವ್ರೇ ಸಂಧ್ಯಾ ಮೇಲೆ ಅಟ್ಯಾಕ್ ಮಾಡಿರ್ತಕ್ಕಂಥದ್ದು ಅನ್ನೋದು ಈ ಒಂದು ಅಚ್ಚರಿಯ ಮುಖಾಂತರ ಗೊತ್ತಾಗುತ್ತೆ. ಹಾಗಿದ್ರೆ ಯಾರಿರ್ಬೋದು ಅನ್ನೋದೇ ಒಂದು ಯಕ್ಷ ಪ್ರಶ್ನೆಯಾಗಿದೆ. ಆದರೆ ಅನಾಮಿಕಾ ಲೇಡಿ ಸಂಧ್ಯಾ ರೀತಿನೇ ಬಂದಿದ್ರು, ಸಂಧ್ಯಾನೇ ಮಾಸ್ಕ್ ಹಾಕೊಂಡು ಬಂದಿದ್ದು ಅನ್ನೋ ರೀತಿ ಸಂಧ್ಯಾ ಥರನೇ ಕಾಣಿಸ್ತಿದ್ರು. ಹಾಗಿದ್ರೆ ಸಂಧ್ಯಾ ಸತ್ತೇ ಹೋಗಿದ್ದಾಳೆ ಅಂದರೆ ಹಾಗಿದ್ರೆ ಸಂಧ್ಯಾ ರೀತಿ ಬಂದಂಥ ಆ ಮಾಸ್ಕ್ ಲೇಡಿ ಯಾರು ಅನ್ನೋ ವಿಷಯ ಕೂಡ ನಿಜವಾಗ್ಲೂ ಕೂಡ ಚರ್ಚೆಗೆ ಗ್ರಾಸವಾಗಿದೆ. ಇದು ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿ ಸಂಧ್ಯಾ ಸತ್ತಿದ್ದು 3:30 ಗಂಟೆ ರಾತ್ರಿ, ಆದರೆ ಸಂಧ್ಯಾಗೆ ಕೈಗೆ ಪೆಟ್ಟಾಗಿದ್ದು 4:30 ಗಂಟೆಗೆ. ಆದರೆ ಹೇಗೆದೆಲ್ಲ ಸಾಧ್ಯ ಅನ್ನೋದೇ ನಿಜವಾಗ್ಲೂ ಕೂಡ ಭಾರ್ಗವಿಗೆ ಅಚ್ಚರಿ ಆಗ್ತದೆ. ಅದರ ಜೊತೆಗೆ ಸಂಧ್ಯಾ ಒಂದು ಕೊನೆಯದಾಗಿ ತೋರಿಸ್ತಕ್ಕಂಥ ಅವಳ ಫೋನ್ ಇದ್ದಂಥ ಟವರ್ ಲೊಕೇಶನ್ಗೆ ಹೋಗ್ತಾರೆ. ಅಲ್ಲಿ ಸಂಧ್ಯಾ ಸಾಯಿಸಿದ್ದು ಅನ್ನೋ ವಿಷಯ ಕೂಡ ಗೊತ್ತಾಗತ್ತೆ. ಅದರ ಜೊತೆಗೆ ಅಲ್ಲಿ ಒಂದು ಓಲೆ, ಒಂದಷ್ಟು ಗಾಜಿನ ಪೀಸ್ಗಳು ಎಲ್ಲವೂ ಕೂಡ ಸಿಗತ್ತೆ. ಅದನ್ನು ನೋಡಿದೆ ನಿಜಕ್ಕೂ ಭಾರ್ಗವಿ ಮತ್ತು ಇನ್ಸ್ಪೆಕ್ಟರ್ ಇಬ್ಬರು ಕೂಡ ಅಚ್ಚರಿ ಆಗ್ತಾರೆ. ಜೊತೆಗೆ ಇದರಲ್ಲಿ ಗಂಡು ಹೆಣ್ಣು ಮಾಡಿರೋದು ಅನ್ನೋ ಕೂಡ ಕನ್ಫ್ಯೂಷನ್ಸ್ ಇದೆ ಅಂತ ಭಾರ್ಗವಿ ಹೇಳ್ತಾರೆ. ಮನೆಗೆ ಬಂದಮೇಲೂ ಕೂಡ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ ಭಾರ್ಗವಿ. ಅದೇ ಟೈಮ್ಗೆ ಇನ್ಸ್ಪೆಕ್ಟರ್ ಪ್ರತಾಪ್ ಕಾಲ್ ಮಾಡ್ತಾರೆ. ತುಂಬ ಮೆಲ್ಲಗೆ ಮಾತಾಡ್ತಿದ್ದಾಳೆ ಭಾರ್ಗವಿ ಮನೆಯಲ್ಲಿರುವುದರಿಂದ. ನಿಮ್ಮ ಕಾಲ್ಗೆ ವೆಯ್ಟ್ ಮಾಡ್ತಿದ್ದೆ ಸರ್, ಗೊತ್ತಾಯ್ತಾ? ಸುಳಿವೇನಾದರೂ ಸಿಗ್ತಾ? ಅಲ್ಲಿ ಏನಾದರೂ ಫಿಂಗರ್ ಪ್ರಿಂಟ್ಸ್ ಯಾರ್ದಾರು ಸುಳಿವಿದೆಯಾ ಅಂತ ಕೇಳಿದಾಗ ಇನ್ನೂ ಕೂಡ ರಿಪೋರ್ಟ್ ಬಂದಿಲ್ಲ, ಬರ್ತದಾಗ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಈ ಬಾರಿ ಯಾವುದೇ ಕಾರಣಕ್ಕೂ ಕಳ್ಳರು ಮಿಸ್ ಆಗಬಾರ್ದು, ಸಂಧ್ಯಾ ಸಾವಿಗೆ ನ್ಯಾಯ ಸಿಗಲೇಬೇಕು ಅಂದಾಗ ಖಂಡಿತ 2.0 ಭಾರ್ಗವಿ ಅಂತ ಹೇಳ್ತಿದ್ರೆ ಈ ಭಾರ್ಗವಿ 2.0ನಲ್ಲಿ ಖಂಡಿತವಾಗ್ಲೂ ಮೇಜರ್ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ಗಳೇ ಇರುತ್ತೆ. ಖಂಡಿತ ಟ್ವಿಸ್ಟನ್ನು ಸಹಿಸ್ಕೊಳ್ಳೋಕೆ ತಡ್ಕೊಳ್ಳೋಕ್ಕೂ ಕೂಡ ಶಕ್ತಿ ಬೇಕು ಅಂತ ಹೇಳ್ತಿದ್ದಾರೆ ಇನ್ಸ್ಪೆಕ್ಟರ್. ಅಷ್ಟರಲ್ಲಿ ಬೃಂದ ಅಲ್ಲಿಗೆ ಬರ್ತಾಳೆ. ಯಾರ ಜೊತೆ ಮಾತಾಡ್ತಿದ್ಯಾ ನೀನು ಅಂತ ಭಾರ್ಗವಿಯನ್ನ ಕೇಳಿದಾಗ ದೇವಸ್ಥಾನದಲ್ಲಿ ಬಂದ ಅಕ್ಕ ಪರಿಚಯ ಆಗಿದ್ರು, ಅವ್ರ ಜೊತೆ ಮಾತಾಡ್ತಿದ್ದೀನಿ, ಅವ್ರು ನಾನು ಮಾಡೋ ಸಾಂಬಾರ್ ಬಗ್ಗೆ ಕೇಳ್ತಿದ್ರು, ಹೇಳ್ತಿದ್ದೆ ಅಂತ ಹೇಳ್ತಾರೆ. ನನ್ಗ್ಯಾಕೋ ಅನುಮಾನ ಬರ್ತದೆ, ಸ್ಪೀಕರ್ ಆನ್ ಮಾಡು, ನಾನು ಅವ್ರ ಮಾತನ್ನ ಕೇಳಿಸ್ಕೋಬೇಕು ಅಂತ ಹೇಳಿ ಬೃಂದ ಹೇಳಿದಾಗ ಇಲ್ಲಿ ನನ್ನ ಅಕ್ಕ ನಿಮ್ಮ ಜೊತೆ ಮಾತಾಡ್ಬೇಕಂತ ಸರ್, ಸ್ಪೀಕರ್ ಆನ್ ಮಾಡ್ಲಾ ಅಂತ ಕೇಳಿದಾಗ ಅಕ್ಕ ಅಂತ ಹೇಳಿ ಕೇಳಿದಾಗ ಆ ಕಡೆ ಇನ್ಸ್ಪೆಕ್ಟರ್ ಅಯ್ಯೋ ಖಂಡಿತ ಮೇಡಮ್ ಆನ್ ಮಾಡಿ, ನಾನು ಎಷ್ಟು ಮಿಮಿಕ್ರಿ ಮಾಡಿಲ್ಲ, ಮಾಡಿ ಹೆಂಗೆ ಚಳ್ಳೆ ಹಣ್ಣು ತಿನ್ನಿಸ್ತೀನಿ ನೋಡಿ ನಿಮ್ಮ ಅಕ್ಕಂಗೆ ಅಂತ ಹೇಳ್ತಾರೆ. ಸ್ಪೀಕರ್ ಆನ್ ಆಗ್ತಿದ್ದಾಗೆ ಏನವಾ ನೀನು ಯಾಕೆ ಈ ರೀತಿ ಎಲ್ಲ ನಮ್ಮ ಭಾರ್ಗವಿ ಕೈಲೇ ಎಲ್ಲವನ್ನ ಕೂಡ ಮಾಡಿಸ್ತೀಯ? ನಿಜ ಹೇಳಬೇಕು ಅಂದರೆ ನೀನು ಹೆಣ್ಮಗ್ಳಲ್ವಾ, ನೀನು ನಿನ್ನ ತಂಗಿಗೆ ಹೆಲ್ಪ್ ಮಾಡಬೇಕಲ್ವಾ, ಬರೀ ಕುತ್ಕೊಂಡು ಅವಳು ಕಾಟ ಕೊಡೋದೇ ಆಗೋಯ್ತಲ್ವಾ ನಿನಗೆ ಅಂತ ಹೆಣ್ಮಕ್ಳು ಧ್ವನಿಯಲ್ಲಿ ಮಾತಾಡ್ತಾರೆ. ಏನೇ ನೀನು ನನ್ನ ಬಗ್ಗೆ ಎಲ್ಲರ ಹತ್ರ ಕೂಡ ಸಾರ್ಕೊಂಡು ಬರ್ತಿದ್ಯಾ ಅಂತ ಹೇಳಿ ಬೃಂದ ಕೆಂಡ ಕಾರಿದ್ರೆ ಅಯ್ಯೋ ಹಾಗಲ್ಲ ಅಕ್ಕ, ನನಗೆ ಯಾರೂ ಇಲ್ಲಿ ಮಾತಾಡ್ಸಲ್ಲ, ಯಾರಾದರೂ ಸಿಕ್ಕಿದ್ರೆ ನಾನು ಕಷ್ಟ ಸುಖ ಹೇಳ್ಕೊತೀನಿ ಅಷ್ಟೆ ಅಂತ ಹೇಳಿ ಈ ಕಡೆ ಫೋನ್ನಲ್ಲಿ ನೋಡಿ ಅಕ್ಕ, ಸರಿಯಾಗಿ ಈರುಳ್ಳಿನ ಕರೆಕ್ಟಾಗಿ ನೀವು ಯೂಸ್ ಮಾಡ್ಕೋಬೇಕು, ಜೊತೆಗೆ ಒಗ್ಗರಣೆಗೆ ಹೆಂಗಾಗಬೇಕು ಅಂದರೆ ಘಾಟು ಎಲ್ಲ ಕಡೆ ವ್ಯಾಪಿಸ್ಬೇಕು, ಹಂಗಿರಬೇಕು ಅಂತ ಹೇಳಿ FIRನ ಸರಿಯಾಗಿ ಫಿಟ್ ಮಾಡಿ ಅಂತ ಹೇಳಿ ಸಿಗ್ನಲ್ ಕೊಡ್ತಿದ್ದಾಳೆ ಭಾರ್ಗವಿ. ತದನಂತರ ಈ ಕಡೆ ಬೃಂದ ನನಗೆ ಯಾಕೋ ನೀನು ದೇವಸ್ಥಾನಕ್ಕೆ ಹೋಗಿದ್ಯಾ ಅನ್ನೋದೇ ಡೌಟ್ ಬರ್ತದೆ, ದೇವಸ್ಥಾನಕ್ಕೆ ಅಂತ ಕೋರ್ಟ್ ಗಿಟ್ಗೆ ಏನಾದರೂ ಹೋಗ್ಬಿಟ್ಯಾ ಅಂದಾಗ ಏನಕ್ಕ ಮಾತಾಡ್ತಿದ್ಯಾ, ಕೋರ್ಟಿನ ವಿಷಯನೇ ಬಿಟ್ಬಿಡು, ದೇವಸ್ಥಾನಕ್ಕೆ ಹೋಗಿದ್ದೀನಿ ಅಂತ ಹೇಳಿದಾಗ ಪ್ರಸಾದ ಎಲ್ಲಿ, ಪ್ರಸಾದ್ ತಂದಿಲ್ವಾ ನೀನು ಅಂದಾಗ ನಿನ್ನೆ ಏಕಾದಶಿ ಅಲ್ವಾ, ಅಲ್ಲೂ ಕೂಡ ಕೊಡಲಿಲ್ಲ, ನೋಡು ಅರ್ಚನೆ ಚೀಟಿ ಇದೆ ಅಂತ ಹೇಳಿ ತೋರಿಸ್ತಾರೆ. ಈ ಕಡೆ ಬೃಂದಾಗೆ ಡೌಟು, ಏನೋ ಮಾಡ್ತಿದ್ದಾಳೆ ಭಾರ್ಗವಿ ಅಂತ ಹೇಳಿ.
ನಂತರ ಇಲ್ಲಿ ಶಕ್ತಿ ಪ್ರಸಾದ್ಗೆ ಅವ್ರ ಕಡೆ ಇನ್ಸ್ಪೆಕ್ಟರ್ ಕಾಲ್ ಮಾಡಿದೆ, ಸಂಧ್ಯಾ ಫೋನ್ ಸ್ವಿಚ್ ಆನ್ ಆಗಿದೆ ಸರ್, ಖಂಡಿತ ಸಂಧ್ಯಾ ದೆವ್ವ ಆಗಿ ಕಾಡ್ತಿದ್ದಾಳೆ ಅಂದಾಗ ಏನು ಮಾತಾಡ್ತಿದ್ಯಾ ನೀನು ಅಂತ ಕೇಳ್ತಾರೆ ಶಕ್ತಿ ಪ್ರಸಾದ್. ಹೌದು ಸರ್, ಖಂಡಿತವಾಗ್ಲೂ ಏನಾದರೂ ಸುಳಿವು ಸಿಕ್ಕಿದ್ರೆ ಸಿಕ್ಕಾಕೋಬೇಕಾಗತ್ತೆ ಅಂದಾಗ ನಾವೇನಾದರೂ ಸಾಯಿಸಿದೀವ ಸಿಕ್ಕಾಕೊಳ್ಳೋದಕ್ಕೆ, ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡಬೇಡ ಅಂತ ಹೇಳಿ ಶಕ್ತಿ ಪ್ರಸಾದ್ ಕೆಂಡಾಮಂಡಲ ಆಗ್ತಾರೆ. ಈ ಕಡೆ ಸತ್ಯ ಗೊತ್ತಾಗೋ ತನಕ ನೀವು ಏನೇ ಹೇಳಿದ್ರು ಅದು ಕೂಡ ಸುಳ್ಳು ಅನ್ಸುತ್ತೆ ಸರ್, ಏನೇ ಇದ್ರೂ ಅಪ್ಡೇಟ್ ಮಾಡ್ತೀನಿ ಅಂತ ಇನ್ಸ್ಪೆಕ್ಟರ್ ಕಾಲ್ ಕಟ್ ಮಾಡ್ತಾರೆ. ಜೊತೆಗೆ ಇತ್ತ ಕಡೆ ಶಕ್ತಿ ಪ್ರಸಾದ್ ಯಾರು ಏನೇ ಮಾಡಿದ್ರು ಸಂಧ್ಯಾ ಬೇಕಿದ್ರೆ ಬದುಕಿ ಎದ್ದು ಬಂದರೂ ಕೂಡ ಇಲ್ಲಿ ವಿಕ್ಕಿ ಮದುವೆನ ನಿಲ್ಸೋಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. Because ಇಲ್ಲಿ ವಂದನ ವಿಕ್ಕಿ ಮದುವೆ ಆಗಲೇಬೇಕು, ಇಲ್ಲ ಅಂದರೆ ನನ್ನ ಮದುವೆ ಕೂಡ ಆಗೋದಿಲ್ಲ ಅಂತ ಹೇಳಿ ತಂದೆ ಹತ್ರ ಹೇಳ್ಕೊತಾಳೆ. ಆಗ ಶಕ್ತಿ ಪ್ರಸಾದ್ ಖಂಡಿತ ಈ ಮದುವೆ ನಡೆದೇ ನಡೆಯುತ್ತೆ ಅಂತ ತಿಳಿಸ್ತಾರೆ. ಇತ್ತ ಕಡೆ ಅರ್ಜುನ ಹತ್ರನೇ ಭಾರ್ಗವಿ ಎಲ್ಲ ವಿಷಯನೂ ಕೂಡ ಮುಚ್ಚಿಟ್ಟಿದ್ದಾಳೆ. Because ಇಲ್ಲಿ ಅರ್ಜುನ ರೀತು ಮದುವೆ ಮುಗಿತಿದ್ದಾಗೆ ಖಂಡಿತ ನೀವು ಸಂಧ್ಯಾ ಕೇಸನ್ನು ಕೈಗೆತ್ಕೋಬಹುದು, ನಾನು ಅದ್ರ ಬಗ್ಗೆ ಮಾತನಾಡ್ತೀನಿ ಅಂತ ಹೇಳ್ತಾರೆ. ಇದ್ರ ನಡುವೆ ಅರ್ಜುನ್ ಹತ್ರ ನನಗೆ ಯಾಕೋ ನೀವು ಮಾಡ್ತಿರೋದು ಸರಿ ಇಲ್ಲ ಅಂತ ಭಾರ್ಗವಿ ಹೇಳ್ತಿದ್ದಾರೆ. ಯಾವ ವಿಷಯ ಏನು ಅಂತ ಅರ್ಜುನ್ ಕೇಳೋದಕ್ಕೆ ವಿಕ್ಕಿ ಜೊತೆ ರೀತು ಮದುವೆ ಮಾಡ್ತಿರೋದು, ವಿಕ್ಕಿ ಎಂಥವನು ಅಂತ ಗೊತ್ತಿತ್ತು, ನೀವು ಮದುವೆ ಮಾಡೋಕೆ ಮುಂದಾಗ್ತಿದ್ರಲ್ಲ, ಇದು ಎಷ್ಟು ಸರಿ? ಸಂಧ್ಯಾ ಸಾವಿಗೆ ಏನಾದರೂ ವಿಕ್ಕಿ ಕಾರಣ ಆಗಿದ್ರೆ ಜೈಲ್ಗೆ ಹೋಗ್ತಾನಲ್ವಾ, ಆಮೇಲೆ ರೀತು ಬದುಕು ಏನಾಗೋದಿಲ್ಲ ಅಂತ ಭಾರ್ಗವಿ ಹೇಳಿದಾಗ ನನಗೆ ತುಂಬ ಚೆನ್ನಾಗಿ ಗೊತ್ತದ ವಿಕ್ಕಿ ಏನೂ ಕೂಡ ಮಾಡಿಲ್ಲ ಅಂತ, ರೀತು ಬದುಕಿಗೆ ಯಾವುದೇ ರೀತಿ ತೊಂದರೆ ಆಗೋದಕ್ಕೆ ನಾನು ಬಿಡುವುದಿಲ್ಲ, ನಾನು ನಿರ್ಧಾರ ಮಾಡಿದ್ದೀನಿ ಅಂದರೆ ಅದರಿಂದ ಏನೂ ಕಾರಣ ಇದ್ದೇ ಇರುತ್ತೆ ಅಂತ. ಖಂಡಿತವಾಗ್ಲೂ ರೀತು ಮತ್ತು ವಿಕ್ಕಿ ಮದುವೆ ನಡೆದೇ ನಡೆಯುತ್ತೆ, ಅಪ್ಪ ಶ್ಯಾಮೆ ಹೇಳಿದ್ದಾರೆ, ಖಂಡಿತವಾಗ್ಲೂ ವಿಕ್ಕಿ ಪಾತ್ರ ಇಲ್ಲ ಅನ್ನೋದು ಅದನ್ನು ನಾನು ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ ಅಂತ ಅರ್ಜುನ್ ಹೇಳ್ತಾರೆ. ಜೊತೆಗೆ ನೀವು ಜಸ್ಟ್ ಇಲ್ಲಿ ರೀತುಗೆ ಅತ್ತಿಗೆ ಆಗಿ ಅಷ್ಟೇ ಯೋಚನೆ ಮಾಡಬೇಕು, ಅದನ್ನು ಬಿಟ್ಟು ಲಾಯರ್ ಆಗೆಲ್ಲ ಯೋಚನೆ ಮಾಡಬೇಡಿ, ಇನ್ನು ಮುಂದೆ ಈ ಬಗ್ಗೆ ಮಾತಾಡಬೇಡಿ ಅಂತ ತುಂಬ ಕೋಪ ಸಿಟ್ಟು ಮಾಡ್ಕೊಂಡಿದ್ದೆ ಅರ್ಜುನ್ ಅಲ್ಲಿಂದ ಹೋಗ್ತಾರೆ. ಹಾಗಿದ್ರೆ ಇಲ್ಲಿ ನಿಜವಾಗ್ಲೂ ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋ ಒಂದು ವಿಷಯ ನಿಜಕ್ಕೂ ಕೂಡ ಕಾಟ ಕೊಡ್ತಿದೆ ಅಂತಾನೆ ಹೇಳ್ಬೋದು. ಯಾರಿರ್ಬೋದು ಅನ್ನೋ ಒಂದು ಕನ್ಫ್ಯೂಷನ್ಸ್ ಆಗಿದ್ರೆ ಯಾರು? ಎತ್ತ ಕಡೆ ಜೆಪಿನ, ಶಕ್ತಿ ಪ್ರಸಾದ, ವಿಕ್ಕಿನ, ರೀತುನ, ವಂದನಾನ, ಇದಕ್ಕೂ ಮೀರಿದ್ದಂತೆ ಚರಣ, ಜಯಂತ ಯಾರಿರ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.